Hi hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾನು ಸೂಪರ್ ಆಗಿದ್ದೀವಿ. ಸೊ ಇವತ್ತಿನ ಬ್ಲಾಗ್ನ ನಾನು ಸ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ದಿನ ಅಡುಗೆ ಮಾಡಲಿಲ್ಲ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಚಿಂಟು ನಾವು ಕೂಡ ಎಲ್ಲ ಸ್ನಾನ ಮಾಡಿ ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಕೂಡ ಕೆಲಸಕ್ಕೆ ಹೋಗಿದ್ರು. ಇವತ್ತೇನು ಸ್ಪೆಷಲ್ ಅಂದರೆ ಚಪಾತಿ ಮತ್ತು ಇವತ್ತು ಅಂದರೆ ತುಂಬ ದಿವಸ ಆದಮೇಲೆ ನಾನು ಹೆಸ್ರು ಕಾಳು ಪಲ್ಯವನ್ನು ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ, ಹಾಗೆ ವೀಡಿಯೋನ ಎಂಡ್ ತನಕ ನೋಡಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್ ಮಾಡಿ ಚಿಂಟು, ಹಾಯ್ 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 ಅಷ್ಟ, ಹಾಂ ಗುಡ್ ಬಾಯ್.
ಈಗ ನಾನು ಮಧ್ಯಾಹ್ನದ ಊಟಕ್ಕೆ ಅಂತ ನಾನು ಹೆಸ್ರು ಕಾಳು ಪಲ್ಯ ಮತ್ತು ಚಪಾತಿನ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚಪಾತಿಗೆ ಹಿಟ್ಟನ್ನು ಕೂಡ ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಈ ಕಡೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೆಸ್ರು ಕಾಳನ್ನು ಸ್ವಲ್ಪ ಹೊಡೆದು ಹೊಡಿಬೇಕದು. ಸೊ ಅಲ್ಲಿ ತನಕ ಚೆನ್ನಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ಕಡಾಯಿನ ಇಟ್ಕೊಂಡು ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. ಎಣ್ಣೆ ಸ್ವಲ್ಪ ಕಾದಾದಮೇಲೆ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನ ಹಾಕ್ಕೊಳ್ಬೇಕು. ನನ್ನ ಹತ್ರ ಕರಿಬೇವು ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಮತ್ತು ಈಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಫ್ರೈ ಮಾಡ್ಕೊಳ್ಬೇಕು. ಈಗ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ನೋಡ್ತಾ ಇರ್ಬೋದು. ಈಗ ನಾನು ಸ್ವಲ್ಪ ಅರಿಶಿನ ಹುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹುಡಿ ಹಾಕ್ಕೊಂಡು ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಅದನ್ನು ಕುದಿಸಿ ಇಟ್ಕೊಂಡಿದ್ದಂಥ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ, ಹೆಸ್ರು ಕಾಳನ್ನು. ಅದನ್ನೆಲ್ಲ ಹಾಕ್ಕೊಂಡು ಉಪ್ಪನ್ನ ನಾವು ಮೊದಲೇ ಹಾಕ್ಕೊಳ್ಬೇಕಾಗಿತ್ತು, ನಾನು ಮೊದಲೇ ಹಾಕಲಿಲ್ಲ, ಹಾಗಾಗಿ ಈಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಉಪ್ಪು ನಾನು ಮೇ ಈಗ ಹಾಕಿರೋದ್ರಿಂದ ತುಂಬ ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆ ಈಗೆಲ್ಲ ಮಿಕ್ಸ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿನ ಹಾಕಿದರೆ ಪಲ್ಯ ರೆಡಿ ಆಗುತ್ತೆ. ಆಗಲೇ ನಾನು ಕುದಿಸಿದ್ನಲ್ಲ ಕಾಳನ್ನು, ಅದರದ್ದು ಸ್ವಲ್ಪ ನೀರು ತೆಗೆದಿದ್ದೆ, ಈಗ ಹಾಕ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದನ್ನು ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಬೇಕು. ಲಿಡ್ಡನ್ನು ಕ್ಲೋಸ್ ಮಾಡಿ ನೋಡ್ಬೋದು ಈಗ ನೀವು, ಚೆನ್ನಾಗಿ ಬೆಂದಿದೆ.
ಇನ್ನೊಮ್ಮೆ ಕೈ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿದರೆ ಮುಗೀತು, ಪಲ್ಯ ರೆಡಿಯಾಗಿ ಹೋಗುತ್ತೆ. ಈ ಕಡೆ ಇನ್ನೂ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ.
ನನಗೂ ಮೊದಲು ಚಪಾತಿ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಯಾಕಂದರೆ ಅದು ಚಪಾತಿ ಮಾಡ್ತಿದ್ದೆ ನಾನು, ಅದು ಎರಡೂ ಬಿಟ್ಕೊಳ್ತಾ ಇರಲಿಲ್ಲ, ಎಲ್ಲ ಅಂಟ್ಕೊಂಡು ಬಿಡ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನೀಗ ಒಂದು ಟಿಪ್ಸ್ನ ಮಾಡ್ತಾಯಿದ್ದೀನಿ. ಏನಂದರೆ, ಈಗ ಈ ಥರ <clears throat> ನಾನು ರೋಲ್ ರೋಲ್ ಮಾಡಿಕೊಂಡು ಅದನ್ನು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಳ್ತದ ಲಟ್ಟಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಎಲ್ಲದಕ್ಕೂ ಚೆನ್ನಾಗಿ ಸವರ್ಕೊಳ್ತಾ ಇದ್ದೀನಿ. ಇದಕ್ಕೆಲ್ಲದಕ್ಕೂ ಸವರ್ಕೊಂಡಾದ್ಮೇಲೆ ಇದ್ರ ಮೇಲೆ ನಾನು ವಾಪಸ್ ಅದೇ ಗೋಧಿ ಹಿಟ್ಟನ್ನು ಕೂಡ ಅದಕ್ಕೆ ಚೂರು ಚೂರು ಉದುರಿಸ್ತಾ ಇದ್ದೀನಿ. ಈ ಥರ ಎಲ್ಲ ಉದುರಿಸ್ಕೊಂಡಾದ್ಮೇಲೆ ಒಂದಕ್ಕೊಂದು ಜೋಡಿಸ್ಕೊಂಡು ಎರಡೆರಡನ್ನು ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ಈ ಥರ ಜೋಡಿಸ್ಕೊಂಡು ಒಂದೊಂದನ್ನಾಗೆ ಸುತ್ತು ಲಟ್ಟಿಸ್ಕೊಳ್ಬೇಕಾಗುತ್ತೆ. ಮಧ್ಯದಲ್ಲಿ ಲಟ್ಟಿಸ್ಬಾರ್ದು, ಜಾಸ್ತಿ ಸುತ್ತು ಲಟ್ಟಿಸ್ಕೊಂಡು ಈ ಥರ ಲಟ್ಟಿಸ್ಕೊಂಡ್ರೆ ಸಾಕು. ಹಂಚಲ್ಲೇ ಎಲ್ಲ ಬಿಟ್ಕೊಂಡು ಬಿಡುತ್ತೆ ಬೇಯಿಸುವಾಗ. ನೋಡ್ತಾ ಇರ್ಬೋದು, ಎರಡೂ ಚಪಾತಿನೂ ಬೇರೆ ಬೇರೆ ಆಗ್ತಾ ಇದೆ. ಮತ್ತು ಈಗ ಅದನ್ನು ಕೂಡ ವಾಪಸ್ ಒಂದೊಂದನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ, ಇಷ್ಟು ಈಸಿಯಾಗಿ ನಾವು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾವು ಹೇಗೆ ಲಟ್ಟಿಸಿದ್ರೆ ಕೂಡ ಅದು ಬೇರೆ ಬೇರೆ ಆಗುತ್ತೆ. ಸೊ ಈ ಥರ ಮಾಡೋದ್ರಿಂದ ನೀವು ಕೂಡ ಟ್ರೈ ಮಾಡಿ. ಈ ಥರ ಮಾಡಿದರೆ ಬರುತ್ತಾ ಇಲ್ವಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಅಡುಗೆ ಎಲ್ಲ ಮಾಡಿ ಈಗ ನಾನು ಚಿಂಟು ಜೊತೆ ಸ್ವಲ್ಪ ಆಟ ಆಡ್ತಾ ಇದ್ದೀನಿ. ಸ್ವಲ್ಪ ಮತ್ತೆ ಊಟ ಮಾಡಿದರೆ ಆಯಿತು ಅಂತ ಅಂದ್ಕೊಂಡು ಈಗ ಚಿಂಟು ಜೊತೆ ಆಟ ಆಡ್ತಾ ಇದ್ದೀನಿ. ಏನಪ್ಪ ಅಂದರೆ ನನ್ನನ್ನು ಚಿಂಟು ಮುಟ್ಲಿಕ್ಕೆ ಬರಬೇಕು. ಸೊ ಅವನು ಹೇಗೆ ಓಡ್ತಾನ ನಡೆದಾಡ್ತಾನ ಅಂತ ನೋಡೋಣ.
ಓ ಸುಸ್ತಾತನ. ಉಫ್. ಚಿಂಟು ಅಪ್ಪ. ಟಾಟಾ ಟಾಟಾ ಬಾಯ್ ಬಾಯ್ ಮಾಡು.
ಚಿಂಟು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಆದಮೇಲೆ ಈಗ ನಾನು ಊಟ ಮಾಡಲಿಕ್ಕೆ ಚಪಾತಿ ಮತ್ತು ಹೆಸರು ಕಾಳು ಪಲ್ಯ, ಆಮೇಲೆ ಇದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಅಂತ ನಾನಿಲ್ಲಿ ಈರುಳ್ಳಿನ ತಗೊಳ್ತಾ ಇದ್ದೀನಿ.
ಇನ್ನು ಚಿಂಟುಗೆ ಕೂಡ ನಾನು ಇದನ್ನೇ ಇದೇ ಹೆಸರು ಕಾಳು ಪಲ್ಯನ ಮತ್ತು ಸ್ವಲ್ಪ ಅನ್ನನ ಮೆತ್ತಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದೇ ಊಟನ ನಾನು ಕೂಡ ಚಿಂಟುಗೆ ತಿನ್ನಿಸ್ತೀನಿ. ಸೊ ಫ್ರೆಂಡ್ಸ್, ಈಗ ನಾವು ಊಟ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಈಗ ಚಿಂಟು ಮಲ್ಕೊಂಡಿದ್ದ. ಸೊ ಅವನು ಮಲ್ಗಿರ್ ಮಲಗಿದ್ನಲ್ಲ, ಆವಾಗ ನಾನು ನ್ಯೂಸ್ ಪೇಪರನ್ನು ಚೆನ್ನಾಗಿ ರೋಲ್ ಮಾಡಿ ಅದನ್ನು ಇಟ್ಟಿದ್ದೀನಿ ಕ್ರಾಫ್ಟ್ ಮಾಡೋಕ್ಕೆ ಅಂತ. ಆದರೆ ಈಗ ಆಗಲ್ಲ, ಆಲ್ರೆಡಿ ರಾತ್ರಿ ಆಗೋಗಿದೆ. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ. ಸೊ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇದರಿಂದ ಏನು ಮಾಡ್ತೀನಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲೇ ಹೇಳ್ತೀನಿ.
ಕ್ರಾಫ್ಟ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನನಗಂತೂ ತುಂಬಾ ಇಷ್ಟ ಕ್ರಾಫ್ಟ್ ಮಾಡೋಕ್ಕೆ. ಹಳೆಯ ವಸ್ತುಗಳನ್ನೆಲ್ಲ ನಾನು ಈಗ ಮತ್ತೆ ವಾಪಸ್ ರೀಯೂಸ್ ಹೇಗೆ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತೀನಿ.
ಮಾಡು, ನೀನು ಮಾಡಿಲ್ಲಿ, ನೀನು ಮಾಡಪ್ಪು, ನೀನು ಮಾಡು, ಮಾಡು, ನೀನು ಮಾಡು. ಹೆಂಗ ಬಾಯಿಗೆ ಹಾಕ್ಬಾರ್ದು ಕೈ. ಸೊ ಫ್ರೆಂಡ್ಸ್, ಇವತ್ತು ನಾನು ಒಂದು ಮೊನ್ನೆ ಹಬ್ಬದ್ದು ವ್ಲಾಗ್ ಮಾಡಿದ್ದೆ, ನಮ್ಮ ಊರ ಜಾತ್ರೆ ಹಬ್ಬದ್ದು ಅಂತ. ಸೊ ಅದರಲ್ಲಿ ಈ ಬ್ಲೌಸ್ನ ನಾನು ವೇರ್ ಮಾಡಿದ್ದೆ. ಈ ಬ್ಲೌಸ್ದು ಪ್ರೈಸ್ ಬಂದು ಬರೀ ಒನ್ ಡಬಲ್ ನೈನ್ಗೆ ಮಾತ್ರ ನನಗೆ ಇದು ಸಿಕ್ಕಿದೆ. ಮೀಶೋದಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ತುಂಬಾ ಕಡಿಮೆ ಬೆಲೆ ಇದು. ಬರೀ ಇನ್ನೂರು ರೂಪಾಯಿಗೆ ನಾವು ಪೀಸ್ ತಗೊಂಡು ಹೊಲ್ಸೋದ್ಕಿಂತ ಈ ಥರ ಡಿಸೈನಾಗಿ ಹೊಲ್ ಹೊಲ್ದಿರೋ ಬ್ಲೌಸನ್ನ ನಾವು ತ ಆರ್ಡರ್ ಮಾಡಿ ತಗೊಳ್ಬೋದು. ಇದ್ರದ್ದೇನಾದರೂ ನಿಮಗೆ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ತುಂಬಾ ಸ್ಟಿಚಬಲ್ ಇದೆ. ನಾನೆಲ್ಲ ಬ್ಲೌಸ್ ಡಿಸೈನ್ ಡಿಸೈನ್ ಬ್ಲೌಸ್ ಇದು ಮೀಶೋದಲ್ಲಿ ಸರ್ಚ್ ಮಾಡಿಬಿಟ್ಟು ಅದ್ರ ಲಿಂಕ್ನ ನಾನು ನಿಮ್ಗೆ ನಿಮಗೆ ಕೊಡ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಈ ಥರ ಇದೆ, ಎರಡು ಕಡೆನೂ ಈ ಥರ ಬ್ಲೌಸ್ ಚೆನ್ನಾಗಿದೆ. ಸೊ ನಿಮಗೂ ಬೇಕಂತಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಇಷ್ಟು ಇವತ್ತಿನ ವ್ಲಾಗು. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಹಾಗೆ ಯೂಸ್ಫುಲ್ ಅನಿಸಿದ್ರೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ಎಂಡ್ ತನಕ ವೀಡಿಯೋನ ನೋಡಿದರೆ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಒಂದು ಕಮೆಂಟ್ ನನಗೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಪ್ರೋತ್ಸಾಹ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. Thank you for watching. Bye bye.